ಈಗ ಒಂದು ಮೂರು ವರ್ಷ ತವ್ರ ಮನೇಲೇ ಇದ್ದೆ ರೀ ನಾ ಜಗಳ ಬಂದು. ಆಮೇಲೆ ಅದು ಎಷ್ಟು ದಿನ ಇರುತ್ತೆ ತವ್ರ ಮನೇಲಿ ಅಂತ ಸಖಿ ಕೇಂದ್ರಕ್ಕೆ ಹೋಗಿ ಕೇಸ್ ಮಾಡಿ ಒಳ್ಳೆ ಗಂಡನ ಮನೆಗೆ ಒಪ್ಪಂದ ಮಾಡಿಸಿ ಕಳಿಸಿದ್ದೆ ರೀ. ಕಳ್ಸಿಂದ ಒಂದು ತಿಂಗ್ಳು ಆಯ್ತು ರೀ ನಾ ಈಗ ಹೋಗಿ, ಒಂದು ತಿಂಗ್ಳು ದೀಡ್ ತಿಂಗ್ಳು ಆಯ್ತು. ನನ್ನೊಂದು ಸೆರೆಮನೆ ಇದ್ದಂಗೆ ಇಟ್ಬಿಟ್ಟಾರ್ರಿ ಅವ್ರು ಹೋಗಿ. ಒಂದು ಫೋನ್ ಇಸ್ಕೊಂಡ್ರು, ಬಡಿದ್ರು, ಹೊಡೆದ್ರು, ಎಲ್ಲ ಮಾಡಿದರು. ಅಪ್ಪ ಅವ್ವ ಏನಂದ್ರು, ಬ್ಯಾಡ ತಂಗಿ, ಏನೂ ಬೇಡ, ನೀ ಚಂದ ಇದ್ರೆ ಸಾಕು, ತಿನ್ನಾಕ ಉಣ್ಣಾಕ ತಂದು ಹಾಕಿದ್ರೆ ಸಾಕು, ಯಾಕೆ ಫೋನ್ ಬೇಕು, ಅದು ಬೇಕಂದ್ರು. ಆಯ್ತಾಳ ಅಂತಂದು ಸುಮ್ಮನೆ ಇದ್ದೇನೆ ರೀ. ಆಮೇಲೆ ಒಟ್ಟು ಅನುಮಾನ ರೀ, ಗಂಡನ ತವ್ರ ಮನ್ಯಾಗ ಹೆಂಗಿದ್ದಿ, ಯಾರ ಜೋಡಿ ಇದ್ದಿ, ಗ್ಯಾಸ್ ಚಾಲೂ ಮಾಡಿಡೋದು, ಒಟ್ಟು ಸಾಯ್ಸಾಕ ಪ್ರಯತ್ನ ಮಾಡೋದು ರೀ. ಲೆಟ್ರ್ ಬರ್ಸ್ಕೊಂಡ್ರು ನಾಲ್ಕು ಜನ ಕೂಡಿ, ಗಂಡನ ಜೋಡಿ ಸರಿ ಇಲ್ಲ ನೀನು, ನಿನ್ನ ಜೀವಕ್ಕೆ ಏನರ ಮಾಡ್ಕೊಂಡೆ ಅಂದ್ರೆ ಇಲ್ಲಿ ಇರಾಕ ಆಗದೆ ಏನರ ಮಾಡ್ಕೊಂಡೆ ಅಂದ್ರೆ ನಮ್ಮ ಮ್ಯಾಲೆ ಬರ್ತೈತಿ, ನಮ್ಮ ಮ್ಯಾಲೆ ಬರ್ಲಾರಂಗೆ ಒಂದು ಲೆಟ್ರ್ ಬರ್ಕೊಡಂದ್ರು. ನಾಲ್ಕೈದು ಮಂದಿ ಕುಂತು ಬರ್ಕೊಡೋಣ, ಬರ್ಕೊಡಬೇಕಾಗತ್ತೆ ರೀ ಊರು ಹಿರಿಯರು. ನಾವು ಲೆಟ್ರ್ ಬರ್ಸ್ಕೊಂಡ್ರು. ಬರ್ಸ್ಕೊಂಡಿಂದ ಅವ್ವ ಅಪ್ಪಗೆ ಹೇಳಿದ, ಅದನ್ನ ಯಾಕೆ ನಿಮ್ಮ ಅವ್ವನ ಅಪ್ಪಗೆ ಹೇಳಿದೆ ಅಂತ ಅದನ್ನು ಎಂಟಾರು ದಿನ ಜಗಳ ಹಿಡದನ್ರಿ. ಅವ್ವ ಅಪ್ಪಗೆ ಯಾಕೆ ಹೇಳಿದ್ ನೀ ಲೆಟ್ರ್ ಬರ್ಸ್ಕೊಂಡಿದ್ದು?
ಈಗ ಏನೆಲ್ಲ ಮಾಡಿದಾರೆ ಮೇಡಮ್ ಕೆಮಿಕಲ್?
ಈಗ ನಿನ್ನೆ ನೈಟ್ ಹನ್ನೆರಡು ಗಂಟೆಗೆ ಬಂದನ್ರಿ ಅವ ಸದಪ್ಪ ನ್ಯಾಮಗೌಡ್ರಿ. ಬಂದು ಎಣ್ಣೆ ಹೊಡೆದು ಬಂದಿದ್ದೆ ರೀ. ಎಣ್ಣೆ ಹೊಡೆದು ಬರೋಣ ಇವ್ರ ಅವ್ವ ಅಪ್ಪ ಅತ್ತಿ ಜಗಳದಾಗ ಅಂದಿದ್ದಾರೆ, ಹಿಂಗೆ ಹೇ ಸುಳ್ಳ ತರ್ಲ ಹೇಳಿ ಮದ್ವೆ ಮಾಡ್ಕೊಂಡ್ರಿ, ನಮ್ಮ ಕಡೆ ಆದ್ರೆ ತಲೆ ಬೋಳಿಸ್ತಿದ್ವಿ, ಹಂಗೆ ಹಿಂಗೆ ಒದರಾಡಿದ್ದಾರೆ. ನಿಮ್ಮ ಅವ್ವನಪ್ಪ ಹಿಂಗಂದಾರಲ್ಲ, ನಿಮ್ಮ ಫ್ಯಾಮಿಲಿ ನಮ್ಮ ಅವ್ವನ ತಲೆ ಬೋಳಿಸ್ತೀನಿ ಅಂದಿದ್ದ, ನಿಂದು ತಲೆ.